ನಮಸ್ಕಾರಗಳು. ಎಳ್ನೀರ್ ಜಲಪಾತ. ಆತ್ಮೀಯರೇ, ಎಳ್ನೀರ್ ಜಲಪಾತವು ನೇತ್ರಾವತಿ ನದಿಯಿಂದ ನಿರ್ಮಿತವಾದ ಅತ್ಯಂತ ಸುಂದರವಾದ ಜಲಪಾತ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಎಳನೀರು ಎಂಬ ಗ್ರಾಮದಲ್ಲಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕುದುರೆಮುಖ ಪರ್ವತ ಶ್ರೇಣಿಯ ಬಲ್ಲಾಳರಾಯನ ದುರ್ಗ ಪರ್ವತದ ಸಂಸೆಯಲ್ಲಿ ಹುಟ್ಟಿದ ನೇತ್ರಾವತಿ ನದಿಯು ಎಳನೀರು ಎಂಬಲ್ಲಿ ಸುಂದರ ಜಲಪಾತವನ್ನು ಸೃಷ್ಟಿಸಿದೆ. ಆತ್ಮೀಯರೇ, ಈ ಜಲಪಾತದ ನೀರು ಹಾಲಿನಷ್ಟೇ ಬಿಳಿ, ಕೋಮಲ ತೆಂಗಿನಕಾಯಿಯ ನೀರಿನಂತೆ ಸಿಹಿಯಾಗಿರುವುದರಿಂದ ಇದನ್ನು ಎಳನೀರು ಜಲಪಾತವೆಂದು ಕರೆಯುತ್ತಾರೆ. ಅದಲ್ಲದೆ ನೇತ್ರಾವತಿ ನದಿಯ ಉಗಮ ಸ್ಥಾನವು ಇದರ ಸಮೀಪವೇ ಆಗಿರುವುದರಿಂದ ಈ ನದಿಯ ಮೊದಲ ಹನಿಗಳ ಪವಿತ್ರ ಸ್ಪರ್ಶ ನಮಗಾಗುತ್ತದೆ. ಆತ್ಮೀಯರೇ, ಈ ಜಲಪಾತದ ಕೆಳಗೆ ಮೈಯೊಡ್ಡಿ ನಿಂತರೆ ದೇಹಕ್ಕೆ ಒಳ್ಳೆಯ ಅಂಗಮರ್ದನ ಮಾಡಿದಂತಾಗುತ್ತದೆ. ಸುತ್ತಲಿನ ಸುಂದರ ಪ್ರಕೃತಿ ಸೌಂದರ್ಯ ಕಣ್ಮನವನ್ನು ಸೆಳೆಯುತ್ತದೆ. ಈ ನೀರಿನಲ್ಲಿ ನೇತ್ರವನ್ನು ತೊಳೆದುಕೊಂಡರೆ ನೇತ್ರದೋಷ ಪರಿಹಾರವಾಗುತ್ತದೆ ಎಂಬ ಪ್ರತೀತಿ ಇದೆ. ಆತ್ಮೀಯರೇ, ಈ ನೇತ್ರಾವತಿ ನದಿಗೆ ಪುರಾಣದಲ್ಲಿ ಒಂದು ಕತೆ ಇದೆ. ಹಿಂದೆ ಹಿರಣ್ಯಾಕ್ಷನೆಂಬ ಒಬ್ಬ ದಾನವ ಇದ್ದನಂತೆ. ಅವನನ್ನು ವರಾಹಸ್ವಾಮಿ ಸಂಹಾರ ಮಾಡಿ ಭೂಮಿಯನ್ನು ಉದ್ಧರಿಸಿ ವರಾಹ ಪರ್ವತ ಎಂದು ಕರೆಯಲ್ಪಡುವ ವೇದಪಾದ ಪರ್ವತದಲ್ಲಿ ವಿಶ್ರಮಿಸಿದನಂತೆ. ಆಗ ಆ ಮೂರ್ತಿಯ ಎಡಕೋರೆಯಿಂದ ಇಳಿದ ಹನಿಗಳು ತುಂಗಾ ನದಿಯಾಗಿಯೂ, ಭೂಮಿಯನ್ನು ಭದ್ರವಾಗಿ ಹಿಡಿದುಕೊಂಡ ಬಲದಾಡೆಯ ಹನಿಗಳು ಭದ್ರಾ ನದಿಯಾಗಿಯೂ, ಕಣ್ಣಂಚಿನ ಹನಿಗಳು ನೇತ್ರಾವತಿಯಾಗಿಯೂ ಹರಿದು ಎಂಬುದು ಪುರಾಣ ಕತೆ. ಧನ್ಯವಾದಗಳು.
ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಏನಿದು ಬಿಗುಮಾನ, ಕಣ್ಣಿಗೆ ವರದಾನ, ಸೃಷ್ಟಿಯ ಬಹುಮಾನ. ಯಾರದೋ ಈ ಸ್ವಪ್ನ, ನಿನ್ನ ನೋಡಿ ನೋಡಿ ಏನೋ ಸಂತಸ, ನಿನ್ನಂತೆ ನಾನು ಆಗೋ ಇಂಗಿತ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ. ಹಾರಾಡೋ ಹಕ್ಕಿಗಳೇ ನಿನ್ನೊಡನೆ ನಾ ಬರಲಿ, ಚಿಲಿಪಿಲಿಯ ನಾ ಕಲಿತು ನಿನ್ನಂತೆ ಕೂಗೋ ಆಸೆ. ಗುಡುಗುಡುಗೋ ಮೋಡಗಳೇ ನಿನ್ನೊಮ್ಮೆ ಚುಂಬಿಸಲೆ, ಹನಿ ಹನಿಯ ಜೊತೆ ಸೇರಿ ಧರೆಗಿಳಿವ ಆಸೆ ನನಗೆ. ಆಕಾಶವೇ ನಾ ಬಂದು ಚುಕ್ಕಿ ಇಡುವೆ ನಿನಗೊಂದು, ನಕ್ಷತ್ರವೇ ಬಳೆ ಬಂದು ಕದ್ದು ತರುವೆ ನನಗೊಂದು. ರವಿವರ್ಮ ನಿನ್ನ ಕುಂಚ ಎಲ್ಲಿದೆ, ಸೌಂದರ್ಯ ಚೆಲ್ಲೋ ಸ್ಫೂರ್ತಿ ಇಲ್ಲಿದೆ. ಆಹಾ ಜುಮ್ ತಕ ಜುಮ್ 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 ತಕ ಜುಮ್ ಜುಮ್ ತಂದನನ, ಇವಳು ಜೋಗದ ತಂಗಿ ಚೆಲುವನು ನುಂಗಿ ಬಂದವಳ.